ನವೆಂಬರ್ನಲ್ಲಿ ಸಚಿವ ಸಂಪುಟ ವಿಸ್ತರಣೆ ಫಿಕ್ಸ್, ವಿಸ್ತರಣೆ ಸುಳಿವು ಇನ್ನೂ ಸಿಕ್ಕಿಲ್ಲ ಅಂತ ಹೇಳಿ ಸಚಿವ ಆರ್ ಬಿ ತಿಮ್ಮಾಪುರ ರಿಯಾಕ್ಟ್ ಮಾಡಿದ್ದಾರೆ. ಸಚಿವ ಸಂಪುಟ ವಿಸ್ತರಣೆ ಸಿಎಂ ಹೈಕಮಾಂಡ್ಗೆ ಬಿಟ್ಟಂತಹ ವಿಚಾರ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಆದೇಶವನ್ನ ಪಾಲನೆ ಮಾಡ್ತೇನೆ, ಸಿಎಲ್ಪಿ ಮತ್ತು ಹೈಕಮಾಂಡ್ನಲ್ಲಿ ಆಗಿದ್ದು ಮಾತ್ರ ಅಧಿಕೃತ ಅಂತ ಹೇಳಿ ಬಾಗಲಕೋಟೆಯಲ್ಲಿ ಸಚಿವ ಆರ್ ಬಿ ತಿಮ್ಮಾಪುರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಸತತವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸಂಪುಟ ವಿಸ್ತರಣೆಯನ್ನ ಮಾಡಬೇಕು ಅಂತ ಹೇಳಿ. ಬಟ್ ಆದ್ರೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ D C M D K Shivakumar ಇದಕ್ಕೆ ತಡೆ ಹಿಡಿಯುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಯಾವುದೇ ರೀತಿಯಾದಂತಹ ಸುಳಿವು ಸಿಕ್ಕಿಲ್ಲ ಅಂತ ಹೇಳಿ ಆರ್ ಬಿ ತಿಮ್ಮಾಪುರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ರು ಸಚಿವರು, ಕೇಳ್ತಾ ಹೋಗೋಣ.
ಸಚಿವ ಸಂಪುಟದ ವಿಸ್ತರಣೆಯ ಸುಳಿವು ಇನ್ನೂ ಸಿಕ್ಕಿಲ್ಲ. ಸಚಿವ ಸಂಪುಟ ವಿಚಾರ ಮುಖ್ಯಮಂತ್ರಿಗಳಿಗೆ, ಹೈಕಮಾಂಡ್ಗೆ ಬಿಟ್ಟದ್ದು. ಅವ್ರು ಏನು ಆದೇಶ ಮಾಡ್ತಾರೆ ಅದು ಪಾಲನೆ ಮಾಡ್ತಕ್ಕಂಥದ್ದು. ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಅದನ್ನು ಪಾಲನೆ ಮಾಡ್ತೇನೆ. ನೋಡ್ರಿ, ನೀನಾದರೂ ಪರವಾಗಿಲ್ಲ, ಅವನಾದರೂ ಪರವಾಗಿಲ್ಲ, ಇವನಾದರೂ ಪರವಾಗಿಲ್ಲ, ಮಾಡೋರು ಯಾರು? C L P and high command. ಅದರಿಂದ ಆದದ್ದಷ್ಟೇ ಅಧಿಕೃತ. ನೀನು ಆಗು, ನಾನು ಆಗು, ನೀನು ಬಾ, ನೀನು ಹೋಗು ಅಂದರೆ ಏನಾಗೋದಿಲ್ಲ. ಸಚಿವ ಸಂಪುಟದ ವಿಸ್.